ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು ತಿಳಿಸ್ತಾ, ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀಶಾಂಗ್ರಿ ಸೇವಕಂ ನಿತ್ಯಂ ಭೂಸುರಾಗ್ರ ಕುಲೋದ್ಭಂ ವಾಸಂ ಆದಿಶಿಲಾಕ್ಷೇತ್ರಂ ಶೇಷದಾಸ ಗುರುಂ ಭಜೆ. ದಾಸಕಾವ್ಯ ಚಿಂತನೆಯಲ್ಲಿ ನಾವು ಮೊದಲ ಕಲ್ ಶೇಷದಾಸರ ಸುಳಾದಿ ಅರ್ಥ ಚಿಂತನೆಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ ತ್ರಿವಿಡಿ ತಾಳದಲ್ಲಿ ಇವತ್ತು ನಾವು ನೋಡೋಣ. ಸರಸೀಜ ಭವಹಾರ ಸುರರಿಗೆ ದೊರೆ ಎನಿಸಿ ನರನ ಸಾರಥಿ ಕರ್ಮ ಮಾಳ್ಪವನಾಗಿ ತುರಗಗಳಿಗೆ ಯಚಿಸಿದ ಕಾರ್ಮೋಗಗಳ ಕಿತ್ತಿ ಸುರರೀಗ ಭಯ ಕೊಡುವ ಹಸ್ತದಿಂದ ಚಪ್ಪರಿಸಿ ಪುಷ್ಟಿಯ ಗೈಸಿ ಜಲತೃಣದಿಂದ ಹರುಷದಿಂದಲೇ ತಂದು ರಥಕ್ಕೆ ಬಿಗಿದು ನರನಿದ್ದೆಡೆಗೆ ತಂದು ನಿಲ್ಲಿಸಿ ದಿವಿಜರ ಭರದಲ್ಲಿ ನಿನ್ನ ಔದಾರ್ಯತನಕ್ಕೆ ಕರವ ಮುಗಿದು ನಮಿಸಿ ಜಯ ಜಯವೆಂದ ಪಾರ್ಥನ ಭಾಗ್ಯ ಮಹಿಮೆ ವರ್ಣಿಸಿದರು. ಸರಸಿ ಜಾಂಡವನ್ನು ಇಚ್ಛಾ ಮಾತ್ರದಲ್ಲಿಂದ ಸಂಹರಿಪ ಶಕ್ತನಾಗಿ ಸುಮ್ಮನಿದ್ದು ಅರಿಗಳ ವರ್ಗವೆಲ್ಲ ಹನನ ಮಾಡಿದನೆಂಬೋ ವರಖ್ಯಾತಿ ಮಾತ್ರಕ್ಕೆ ತಂದು ಇತ್ತೆ. ಪರಿಪೂರ್ಣ ಸ್ವಾತಂತ್ರ್ಯ ಸರ್ವತ್ರ ಸಮಸ್ಥಿತ ಚರ್ಯಕ್ಕೆ ನಮೋ ನಮೋ ಆವಕಾಲ. ಸುರದ್ರುಮ ನಾಮ ಗುರುವಿಜಯ ವಿಠಲರೇಯ ಶರಣರ್ಗೆ ಆವಾಸ ಸ್ಥಾನ ನೀನೇ. ನೋಡಿ, ಇಲ್ಲಿ ಎಷ್ಟು ಭಗವಂತನ ಒಂದು ಲೀಲಾ ವಿನೋದಗಳು, ಕ್ರೀಡೆಗಳಂತಂದರೆ ನಿಜವಾಗಿ ಚಮತ್ಕಾರಿಕವಾಗಿ ಹೇಳ್ತಾ ಇದ್ದಾರೆ. ಶೇಷದಾಸರು ಸಾಮಾನ್ಯರಲ್ಲ, ನಮಗೆ ಗೊತ್ತು. ಅರ್ಜುನಾಂಶ ಸಂಭೂತರು. ಒಂದೊಂದನ್ನು ನೆನಪು ಮಾಡಿಕೊಂಡು ಈ ಒಂದು ತಮ್ಮ ಒಂದು ಈ ಸುಳಾದಿಯಲ್ಲಿ ಹೇಳ್ತಾ ಇದ್ದಾರೆ ಅಂತ ಅನ್ನಿಸ್ತದೆ ನಮಗೆ. ಸರಸಿಜ ಭವ ಹರ ಸುರರಿಗೆ ದೊರೆ ಎನಿಸಿ ಅಂದರೆ ಎಲ್ರಿಗಿಂತ ನೀನು ಸರ್ವೋತ್ತಮ. ಸರಸಿಜ ಅಂದರೆ ಬ್ರಹ್ಮ ಮತ್ತು ರುದ್ರ, ಇಂದ್ರ ಮೊದಲಾದ ಎಲ್ಲ ದೇವತೆಗಳಿಗೂ ನೀನೇನಂತಂದರೆ ವಾಯುದೇವ ಪ್ರತಿಯೊಬ್ಬರಿಗೂ ದೊಡ್ಡವನಾಗಿ ದೊರೆ ಎನಿಸಿ ಎಲ್ರಿಗೂ ಸ್ವಾಮಿ ಎನಿಸಿ ಸ್ವಾಮಿತ್ವ ನಿನ್ನಲ್ಲಿ ಇದೆ. ಇದ್ದವನು ನರನ ಸಾರಥಿ ಕರ್ಮ ಮಾಡ್ಪವನಾಗಿ. ನರ ಅಂತಂದರೆ ಕೇವಲ ಅರ್ಜುನ ಅಂದರೆ ಇಲ್ಲಿ ತಾನು ಒಂದು ಕರಾರಿನಂತೆ ದುರ್ಯೋಧನ ಹಾಗೂ ಅರ್ಜುನ ಬಂದಾಗ ಏನು ಕೇಳ್ತಾರೆ, ನನಗೆ ನಿಮಗೆ ನನ್ನ ಸೈನ್ಯ ಬೇಕು, ನಾನು ಬೇಕು ಅಂತ ಕೇಳಿದಾಗ ದುರ್ಯೋಧನನೇ ಮೊದಲು ಕೇಳಿದ್ದು, ನಿನ್ನನ್ನು ತೊಗೊಂಡು ನಾನೇನು ಮಾಡಲಿ, ನೀನೊಬ್ಬನು ಏನು ಮಾಡಬಲ್ಲೆ, ನನಗೆ ನನ್ನ ಸೈನ್ಯ ಬೇಕು ಅಂತ. ಆದರೆ ಅರ್ಜುನ ಹೇಳ್ತಾನೆ, ನೀನೊಬ್ಬನೇ ಇದ್ದರೆ ಸಾಕು ಕೃಷ್ಣ, ನಾನು ಇಡೀ ಜಗತ್ತನ್ನು ಗೆಲ್ಲಬಲ್ಲೆ ಅನ್ನುವ ಒಂದು ನಂಬಿಕೆ ವಿಶ್ವಾಸದಿಂದ ನೀನೊಬ್ಬನೇ ಸಾಕು ಅಂತ ಹೇಳಿರ್ತಾನೆ. ಆ ದೃಷ್ಟಿಯಿಂದ ನಾನು ನಿನಗೆ ಯುದ್ಧದಲ್ಲಿ ಮತ್ತು ಕರಾರು ಮತ್ತು ಅದ್ರ ಜೊತೆಗೆ ನಾನು ಶಸ್ತ್ರ ತೊಡೋದಿಲ್ಲ ಅಂತ ಕೂಡ ಹೇಳಿರ್ತಾನಲ್ಲ. ಆ ದೃಷ್ಟಿಯಿಂದ ಅವನು ಯಾವ ಸೇನಾಧಿಪತಿ ಆಗಲಿ, ಯಾವುದೇ ಒಂದು ತನ್ನ ಶಂಖಚಕ್ರ ಏನು ಯಾವುದನ್ನು ಆಯುಧಗಳನ್ನು ಅವನು ಧಾರಣ ಮಾಡೋದಿಲ್ಲ ಅಂತ ಒಂದು ಪಣ ತೊಟ್ಟದಕ್ಕೆ ಏನು ಮಾಡ್ತಾನೆ, ನರನಿಗೆ ಸಾರಥಿ ಅಂತಂದರೆ ಅಂತ ಪಾರ್ಥನ ರಥವನ್ನು ಹೊಡೆಯುವಂಥ ಬಂಡಿ ಬೋವ ಅಂತ ಕರೀತಾರೆ. ಎಷ್ಟೆಷ್ಟು ವರ್ಣನೆ ಮಾಡ್ತಾರೆ ದಾಸರಾಯರುಗಳಂತಂದರೆ ಅವನ ಚರ್ಯವನ್ನು ಯದ್ಯಪಿ ಎಲ್ಲರೂ ನಾವು ಅರ್ಥ ಚಿಂತನೆ ನೋಡ್ಕೊಂಡು ಹೋದರೆ ಏನಾಗ್ತದೆ, ಇಲ್ಲಿ ನಾವೆಲ್ಲರೂ ಭಗವಂತನೇ ನಮ್ಮ ಈ ದೇಹ ಅನ್ನೋ ರಥಕ್ಕೆ ಸಾರಥಿ. ಮುಖ್ಯವಾಗಿ ನಾವೆಲ್ಲ ನರರೇ, ಈ ಕೇವಲ ಅರ್ಜುನನಂತ ಚಿಂತನೆ ಮಾಡಲಿಕ್ಕಿಲ್ಲ ಇಲ್ಲಿ. ಅವ ಒಂದು ನಿಮಿತ್ತವಾಗಿ ಇಲ್ಲಿ ಬರೆದಂಥ ಸುಳಾದಿ ಅರ್ಥವನ್ನು ನೋಡಿದ್ರೆ ಒಳನೋಟಗಳು ಬೇರೆ. ಇಲ್ಲಿ ಏನಂತಂದರೆ ನಮ್ಮ ದೇಹಕ್ಕೆ, ನಮ್ಮ ದೇಹವನ್ನು ರಥಕ್ಕೆ ಅವನೇ ಸಾರಥಿ. ಅವನೇ ಏನಂತಂದರೆ ನಮ್ಮ ಈ ಕುದುರೆ ಇಂದ್ರಿಯಗಳೆಂಬ ಕುದುರೆಗಳನ್ನು ಕಟ್ಟಿ ಲಗಾಮು ಹಿಡಿದು ತಾನೇ ಕೂತಲ್ಲಿ ನಿಯಂತ್ರಣ ಮಾಡ್ತಾ ಇರ್ತಾನೆ. ನಮ್ಮಲ್ಲಿ ಇಂದ್ರಿಯ ನಿಗ್ರಹ ಯಾಕೆ ಬರೋದಿಲ್ಲ ಅಂದರೆ ಅವು ನಮ್ಮ ಅಧೀನದಲ್ಲಿಲ್ಲ, ಎಲ್ಲ ಭಗವಂತನ ಅಧೀನದಲ್ಲಿದೆ. ಈ ಒಂದು ವಿಚಾರವನ್ನು ಕೂಡ ನಾವಿಲ್ಲಿ ತಿಳ್ಕೊಬೇಕಾಗ್ತದೆ. ಏನು ಹೇಳ್ತಾನೆ, ನರನಿಗೆ ಸಾರಥಿ ಕರ್ಮ, ಆ ಒಂದು ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ಆ ಕರ್ಮ ಮಾಡ್ತಾ ಮಾಡ್ತಾ ಏನು ಮಾಡ್ತಾನೆ, ತುರಗಗಳಿಗೆ ಹೆಚ್ಚಿಸಿದ ಕಾರ್ಮುಖಗಳ ಕಿತ್ತೆ. ಅಂದರೆ ಆ ತುರಗಗಳು ಅಂತಂದರೆ ಆ ಒಂದು ಕುದುರೆಗಳಿಗೆ ಹೆಚ್ಚಿಸಿದ ಅಂತಂದರೆ ಚುಚ್ಚಿದ ಕಾರ್ಮುಕ ಅಂತಂದರೆ ಬಾಣಗಳು. ಯುದ್ಧ ನಡೆದಾಗ ಅನೇಕ ಬಾಣಗಳು ಅವಕ್ಕೆ ಚುಚ್ಚಿರ್ತದೆ, ಅವನ್ನೆಲ್ಲ ಕಿತ್ತುತ್ತಾನಂತೆ. ಅವಕ್ಕೆ ನೋವಾಗ್ತದೇನೋ? ಖಂಡಿತ ಆಗಿರೋದಿಲ್ಲ. ಭಗವಂತ ಅವರ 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 ಒಂದು ಲಗಾಮನ್ನು ತನ್ನ ಕೈಯಲ್ಲಿ ಹಿಡಿದಾಗ ಅವುಗಳಿಗೆ ಕೂಡ ನೋವನ್ನು ಶಮನ ಮಾಡಿರ್ತಾನೆ ಸ್ವಾಮಿ. ಆ ದೃಷ್ಟಿಯಿಂದ ಅವು ಕೂಡ ಯಾವತ್ತೂ ಯುದ್ಧದಲ್ಲಿ ಅರ್ಜುನನ ಒಂದು ಇದಕ್ಕೇನೆಂದರೆ ಚುಚ್ಚಿದಂಥ ರಥಕ್ಕೆ ಆಗಲಿ ಅಥವಾ ರಥಕ್ಕಲ್ಲ, ಈ ತುರುಗಗಳಿಗೆ ಅಶ್ವಗಳಿಗೆ ಚುಚ್ಚಿದಂಥ ಬಾಣಗಳಿಂದ ನೋವಾಯ್ತಂತ ಎಲ್ಲಾದರೂ ಉಲ್ಲೇಖ ಬಂದಿದೆಯಾ? ಖಂಡಿತ ಇಲ್ಲ. ಅದರ ಜೊತೆಗೆ ಅರ್ಜುನನಿಗಾದರೂ ಉಲ್ಲೇಖ ಇದೆಯಾ? ಅದು ಕೂಡ ಇಲ್ಲ. ಯಾಕೆ ಅಂತಂದರೆ ಅವನು ನಮ್ಮ ದೇಹಕ್ಕೆ ಸಾರಥಿ, ರಥಕ್ಕೆ ಸಾರಥಿಯಾಗಿದ್ದಾಗ ಯಾವ ನೋವಾಗ ನಮ್ಮ ಇಂದ್ರಿಯಗಳಿಗೆ ಪ್ರತಿಯೊಂದು ನಾವು ಇದನ್ನು ಅನುಭವಿಸ್ಕೋಬೇಕು. ಇದನ್ನು ನಮಗೆ ನಾವು ಹೋಲಿಸ್ಕೊಂಡು ನೋಡಿದಾಗ ಸ್ವಾಧ್ಯಾಯ, ಇದನ್ನೇ ಹೇಳೋದು ಸ್ವಾಧ್ಯಾಯ. ನನ್ನ ಭಗವಂತ ಈ ಎಲ್ಲ ಇಂದ್ರಿಯಗಳು ಅವನ ಅಧೀನ, ಈ ದೇಹ ಅವನ ಅಧೀನ, ಈ ದೇಹಕ್ಕೆ ರಕ್ಷಣೆ ಕೊಡುವ ಅವನೇ. ಯಾವ ರೋಗನೇ ಬರಲಿ, ರೋಗಾನುಭವ ಎಲ್ಲ ಉಗ್ರ ತಪಸ್ಸು ಅಂತ ಹೇಳ್ತಾರೆ ದಾಸರಾಯರುಗಳು. ಆ ರೀತಿ ನಾವು ಯಾವುದೇ ರೋಗ ನಮ್ಮ ದೇಹಕ್ಕೆ ಇಂದ್ರಿಯಗಳಿಂದ ಬಂದರೂ ಕೂಡ ತ್ರಿವಿಧ ತಾಪಗಳು ಪ್ರತಿಯೊಂದು ಭಗವದರ್ಪಣ ಬುದ್ಧಿ ಬೇಕು. ಈ ಬುದ್ಧಿ ನಮ್ಮ ಹತ್ರ ಬರಲಿಕ್ಕೆ ಬಹಳ ಬಹಳ ಯೋಗ್ಯತೆ ಬೇಕು. ಅದಕ್ಕೂ ಕೂಡ ನಾವು ಚಿಂತನೆ ಮಾಡಲಿಕ್ಕುಂಟು. ಕಾರ್ಮುಖಗಳ ಕಿತ್ತಿ ಅವಕ್ಕೆಲ್ಲ ಮೈ ಚಪ್ಪರಿಸಿ ಸುರರಿಗೆ ಅಭಯ ಕೊಡುವ ಹಸ್ತ ನೋಡಿ, ದೇವತೆಗಳಿಗೆ ಅಭಯ ಕೊಟ್ಟು ಚಿಂತೆ ಮಾಡಬೇಡ್ರಿ ಅಂತ ಅವರಿಗೆಲ್ಲ ವರ ಕೊಡುವ, ಅಭಯ ಕೊಡುವ ಅಂದರೆ ವಿಶ್ವಾಸದಿಂದ ನಾನಿದ್ದೇನೆ ಅನ್ನೋ ಧೈರ್ಯ ಕೊಡುವಂಥ ಅಭಯ ಅಂದರೆ ಅರ್ಥ ಅದೇ, ಭಯ ಪಡಬೇಡ್ರಿ ಅಂತ ಏನು ಯಾವ ರೀತಿ ಹೇಳ್ತಾನೋ ಅಂತಹ ಒಂದು ಹಸ್ತದಿಂದ ಆ ಒಂದು ಎಷ್ಟು ಪುಣ್ಯ ಮಾಡಿರ್ಬೇಕು ಆ ಕುದುರೆಗಳು. ನಾವೀಗ ಸ್ಮರಣೆ ಮಾಡಿದರೆ ನಮ್ಮ ಮೈ ರೋಮಾಂಚನ ಆಗ್ತದೆ. ಸ್ವಾಮಿಯ ಕಾರ್ಯಗಳನ್ನು ಎಷ್ಟು ಚೆನ್ನಾಗಿ ತ್ರಿವಿಡಿ ತಾಳದಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ ದಾಸರಾಯರು. ಚಪ್ಪರಿಸಿ ಅವಕ್ಕೆ ಅಂತಂದರೆ ಚಪ್ಪರಿಸಿ ನಾವು ನೋಡ್ತೀವಿ ಮನೆಯಲ್ಲಿ ಯಾವ ರೀತಿ ನಾವು ಹಸುಗಳಿಗೆ ಚಪ್ಪರಿಸಿ ಅವಕ್ಕೆ ಏನು ಮಾಡ್ತೀವಿ, ಹಸ್ತದಿಂದ ಕೈ ಆಡಿಸಿ ಅವುಗಳಿಗೆಲ್ಲ ಅಂತಃಕರಣದಿಂದ ಕೈ ಆಡಿಸೋಣಂತೆ ಕೃಷ್ಣ. ಎಷ್ಟು ಪುಣ್ಯವಂತ ಅಶ್ವಗಳವು. ಪುಷ್ಟಿಗೈಸಿ ಜಲತೃಣದಿಂದ ಅಂದರೆ ನೀರು ಹಾಗೂ ಹುಲ್ಲನ್ನು ಕೊಟ್ಟು ಅವುಗಳಿಗೆ ಏನಂತಂದ್ರೆ ಚೆನ್ನಾಗಿ ತಿನ್ನಿಸಿ ಅವುಗಳಿಗೆ ಏನಂದ್ರೆ ಪುಷ್ಟಿಗೈಸ್ತಾನಂತೆ. ಅವನು ತಿನ್ನಿಸಿದ ಮೇಲೆ ಎಲ್ಲ ಯದ್ಯಪಿ ಎಲ್ರಿಗೂ ಅವನೇ ತಿನ್ನಿಸೋದು, ಆ ಮಾತು ಬೇರೆ. ಆದರೂ ಕೂಡ ಇಲ್ಲಿ ವಿಶೇಷವಾಗಿ ತನ್ನ ಒಂದು ಪೂರ್ಣ ಅವತಾರ ತಾಳಿ ಬಂದು ತಾನು ತನ್ನ ಕೈಯಾರೆ ಅದು ಕುಣಿಸೋದು ಅಂತಂದರೆ ಆ ಕುದುರೆಗಳ ಭಾಗ್ಯನೇ ದೊಡ್ಡದು ನನ್ನ ಅಭಿಪ್ರಾಯದ ಪ್ರಕಾರ. ಒಂದು ವಿಜಯದಾಸರು ಕೂಡ ಒಂದು ಹಾಡಿನಲ್ಲಿ ಬರೀತಾರೆ, ಕಾದನ ವತ್ಸವ ಹರಿ ಕಾದನ, ಅಜಗಳಂತಿದ್ದ ಕರುಗಳು ಗಜಗಳಂತೆ ಆದವು. ಅಂದರೆ ಅವನ ಚಪ್ಪರಿಸಿ ಅವಕ್ಕೆಲ್ಲ ಹುಲ್ಲು ತಿನ್ನಿಸಿದಾಗ ಅಜಗಳಂದರೆ ಸೊರಗಿ ಸೌಕಲಾದಂಥವು, ಮೇಕೆ ಕುರಿ ಅಂತ ಇದ್ದಂಥವು ಏನಂತಂದರೆ ಆನೆ ಆಕಾರ ಅದು. ಅಂದರೆ ಭಗವಂತ ಪ್ರೀತಿಯಿಂದ ಅಂತಃಕರಣದಿಂದ ಉಣಿಸಿದಾಗ, ಅಂದರೆ ಅವನು ಉಣಿಸ್ತಾ ಇದ್ದಾನೆ ಅಂತ ನಾವು ಚಿಂತನೆ ಮಾಡಿದಾಗ ನಾವು ಕೂಡ ಗಜಗಳಂತೆ ಆಗ್ತೀವಿ, ಅಜಗಳಂತೆ ಇದ್ದವರು ಅಂತ. ಬಹಳ ಮಾರ್ಮಿಕವಾಗಿ ದಾಸರಾಯರುಗಳ ನುಡಿಗಳು ವಚನಗಳು ಅಂತಂದರೆ ಅದು ನಮ್ಮ ಯೋಗ್ಯತೆಗೆ ನಿಲುಕುತ್ತ ಅಲ್ಲ. ಈ ಸುಮ್ಮನೆ ನಾವು ಒಂದು ಏನಂತಾರೆ ನಮ್ಮ ಒಂದು ವಾಕ್ಶುದ್ಧಿಗಾಗಿ ನಾವು ಈ ಒಂದು ಅರ್ಥ ಚಿಂತನೆಯನ್ನು ಮಾಡ್ತಾ ಇದ್ದೇನೆ ಹೊರತಾಗಿ ಯಾವ ರೀತಿಯೂ ಯಾವ ಒಂದು ಹೋಲಿಕೆಯೂ ನನಗೆ ಅದರಲ್ಲಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಒಂದು ತಿಂಗಳ ಕರುಗಳ ಇಂದಿರೇಶನು ಮೇಯಿಸಲು ಒಂದು ವರ್ಷದ ಕರುಗಳಂತೆ ಚಂದದಿಂದ ಬೆಳೆದು, ಆ ರೀತಿ ಕರುಗಳು ಹಸುಗಳು ಆ ರೀತಿ ಚಂದದಿಂದ ಬೆಳೆದು ಅಂತ ಹೇಳ್ತಾರೆ. ಅಂತಹ ಒಂದು ವಿಶಿಷ್ಟವಾದ ವಿಚಾರಗಳನ್ನು ದಾಸರಾಯರುಗಳು ಮಾತ್ರ ಕೊಡಲಿಕ್ಕೆ ಸಾಧ್ಯ ಉಂಟು. ಅದರಂತೆ ಇಲ್ಲಿ ಏನಂತಂದರೆ ಅವನೇನಂದರೆ ಪುಷ್ಟಿಗೈಸಿ ಆಯಿತಾ ಚೆನ್ನಾಗಿ ಹಾಲು ನೀರು ಕುಡಿದ್ರೆ ಹುಲ್ಲು ತಿಂದ್ರೆ ಅಂತಂದು ತೊಗೊಂಡು ಬಂದು ಅವು ಕೆಳಗೇನಂತಂದರೆ ತಂದು ರಥಕ್ಕೆ ಹರ್ಷದಿಂದಲೇ ರಥಕ್ಕೆ ಬಿಗಿದು ಅವುಗಳನ್ನೆಲ್ಲ ತಂದು ಚೆನ್ನಾಗಿ ಸಾರಥಿ ಮಾಡುವಂಥ ಕೆಲಸವನ್ನು ಎಲ್ಲವನ್ನು ಲಗಾಮು ಹಿಡಿದು ತಂದು ಅವಕ್ಕೆ ಹಗ್ಗಗಳನ್ನು ಕಟ್ಟಿ ಬಂದು ಏನು ಮಾಡ್ತಾನೆ, ತಂದು ನರನಿದ್ದೆಡೆಗೆ ತಂದು ನಿಲ್ಲಿಸಿ. ನೋಡಿ ಅರ್ಜುನನ ಮುಂದೆ ಅಂದರೆ ಯಜಮಾನ ಅಂತ ಅನ್ನೋ ಲೆಕ್ಕಕ್ಕೆ ಅರ್ಜುನನ ತೋರಿಸ್ತಾ ಏನೇನಂತಂದರೆ ಹರ್ಷದಿಂದಲೇ ತಂದು ರಥಕ್ಕೆ ಬಿಗಿದು ನರನಿದ್ದೆಡೆಗೆ ತಂದು ನಿಲ್ಲಿಸಿ ದಿವಿಜರ ಭರದಲ್ಲಿ ನಿನ್ನ ಔದಾರ್ಯತನಕ್ಕೆ ಕರವು ಮುಗಿದು ನಮಿಸಿ ಜಯ ಜಯವೆಂದ. ತಂದು ರಥದ ಮುಂದೆ ನಿಲ್ಲಿಸಿದಾಗ ಅರ್ಜುನ ಜಯ ಜಯ ಅಂದರೆ ಎಂತಹ ಒಂದು ಔದಾರ್ಯ, ಎಂತಹ ಒಂದು ಲೋಕಕ್ಕೆ ಸ್ವಾಮಿ ಅನಿಸಿದವನು ನೀನು, ಎಷ್ಟು ಸಣ್ಣ ಕಾರ್ಯವನ್ನು ಮಾಡಿದಿ ನೀನು, ಎಷ್ಟು ಪ್ರೀತಿಯಿಂದ ಹರ್ಷದಿಂದ ಮಾಡ್ತಾ ಇದ್ದೀಯ. ಅದಕ್ಕೆ ಹೇಳ್ತಾರೆ, ಪ್ರತಿಯೊಂದು ಕರ್ಮಗಳನ್ನು ಯಾವತ್ತೂ ಯಜ್ಞ ಅಂತ ಮಾಡಬೇಕಂತೆ, ಅದರಲ್ಲಿ ತೃಪ್ತಿಭಾವ ಇರಬೇಕಂತೆ. ಆ ತೃಪ್ತಿಭಾವ ಬರದೆ ಹೋದರೆ ನಾವು ಮಾಡುವ ಯಾವ ಕರ್ಮವೂ ಸಮಗ್ರವಾಗಿ ಸಂಪೂರ್ಣವಾಗಿ ಫಲ ಕೊಡೋದಿಲ್ಲ. ಆ ದೃಷ್ಟಿಯಿಂದ ಸ್ವಾಮಿ ಮಾಡುವಂಥ, ಕೃಷ್ಣ ಮಾಡಿದಂಥ ಈ ಕರ್ಮಗಳ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಏನು ಚಿಂತನೆ ಮಾಡಬೇಕಂದ್ರೆ, ನಾವು ಯಾವುದೇ ಮಾಡಲಿ ಪರ್ಫೆಕ್ಟ್ ಆಗಬೇಕಾಯಿತು ಅಂತಂದರೆ ಸಮರ್ಪಣಾ ಭಾವ ಬೇಕು, ಹಾಗೂ ಅಹಂಕರ್ತ ಹರಿಕರ್ತ ಅನ್ನೋದು ಬೇಕು. ಆಮೇಲೆ ಸಂಪೂರ್ಣ ಮನಸ್ಸನ್ನು ಅದರಲ್ಲಿಟ್ಟು ಮಾಡಬೇಕು. ಕೆಲಸವನ್ನು ಮಾಡಬೇಕಾದ್ರೆ ಮನಸ್ಸನ್ನು, ಮನಯೇವ ಮನುಷ್ಯ ಬಂಧ ಮೋಕ್ಷಕ್ಕೆ ಕಾರಣವಾದ ಈ ಮನಸ್ಸನ್ನು ಅಲ್ಲಿ ನಾವು ನೆಲೆಗೊಳಿಸ್ಬೇಕು. ಅದು ಬಹಳ ಮುಖ್ಯವಾಗಿದ್ದಂತ ಹೇಳ್ತಾ ಇಲ್ಲಿನ ಔದಾರ್ಯತನಕ್ಕೆ ನಮೋ ನಮೋ ಅಂತ ಕರ ಮುಗಿದ. ಈ ಪಾರ್ಥನ ಭಾಗ್ಯ ಅಂದರೆ ಇಂತಹ ಒಂದು ಅರ್ಜುನನ ಭಾಗ್ಯ ನಾವು ಎಷ್ಟು ವರ್ಣನ ಮಾಡಿದರೂ ಕಡಿಮೆ ಅಂತ ಹೇಳ್ತಾರೆ ದಾಸರಾಯರು. ಯಾಕಂತಂದರೆ ಲೋಕದಲ್ಲಿ ಇಂತಹ ಒಂದು ಅದ್ಭುತವಾದ ಸೇವೆಯನ್ನು ಕೇವಲ ಪಾರ್ಥನೆಗೆ ಮಾಡಿದ್ರೆ ಮಾಡ್ತಾನೆ. ಇಲ್ಲಿ ಯಾಕೆ ನಾವು ನೋಡ್ತಾ ಇದ್ದೀವಿ ಅಂದರೆ ಪಾರ್ಥ ಸಖ್ಯಭಾವದಿಂದ ಕಂಡದ್ದು. ಅದರ ಜೊತೆಗೆ ಈ ಭಾಗ್ಯ ಮಹಿಮೆ ವರ್ಣಿಸಿದರೂ ಸಾಧ್ಯ ಇಲ್ಲ. ಕೇವಲ ಇಚ್ಛಾ ಮಾತ್ರದಿಂದ ಸರಸಿಜಾಂಡವನ ಇಚ್ಛಾ ಮಾತ್ರದಿಂದ ಸಂಹರಿಪ ಶಕ್ತನ ನೋಡ್ರಿ. ಸೃಷ್ಟಿ ತಾನೇ ಸೃಷ್ಟಿ ಮಾಡಿದ, ಇಚ್ಛಾ ಮಾತ್ರದಿಂದ ಜಗವ ಪಾಲಿಸುವ, ಸೃಷ್ಟಿಸುವ, ಸಂಹಾರ ಮಾಡುವವ. ಒಂದು ಕ್ಷಣದಲ್ಲಿ ನೀನು ಮನಸ್ಸು ಮಾಡಿದರೆ ಸಂಹಾರ ಮಾಡಬಹುದಾಗಿತ್ತು. ಆದರೆ ಇಲ್ಲಿ ನೀನು ಏನು ಮಾಡಿದಿ ಅಂತಂದರೆ ಹೇಳ್ತಾರೆ, ಇಡೀ ಸಮಗ್ರ ಕುರುಕುಲವನ್ನು ಒಂದು ತನ್ನ ಒಂದು ಭ್ರೂ ಚಲನೆಯಿಂದ ಸಂಹಾರ ಮಾಡ್ಬೋದಿತ್ತು. ಅಂಥದ್ದು ವೈರಿಗಳ ವರ್ಗ ಕೌರವರನ್ನೆಲ್ಲ ಸಮಸ್ತ ಪಾಂಡವರ ವೈರಿಗಳನ್ನೆಲ್ಲ ಯಾವ ರೀತಿ ನಾಶ ಮಾಡಿದೆ ಅಂತಂದರೆ ಅದನ್ನು ನಾಶ ಮಾಡಿದ ಕೀರ್ತಿಯನ್ನು ಅರ್ಜುನನಿಗೆ ಕೊಟ್ಟು, ಅರಿಗಳ ವರ್ಗವನ್ನೆಲ್ಲ ಹನನ ಮಾಡಿದನೆಂಬ ವರಖ್ಯಾತಿಯನ್ನು ತಂದುಕೊಟ್ಟು. ಅಂದರೆ ಅರ್ಜುನನಿಗೆ ಭೀಮಸೇನಾದಿಗಳಿಗೆ ನೀನು ಕೊಡಲಿಕ್ಕೆ ನೀನೇನಂತಂದರೆ ಪರಿಪೂರ್ಣ ಸ್ವಾತಂತ್ರ್ಯ ಸರ್ವತ್ರ ಸಮಸ್ಥಿತಾಚಾರ್ಯಕ್ಕೆ ನಮೋ ನಮೋ ಆವಕಾಲ. ನೀನು ಎಷ್ಟು ನೀನು ಸ್ವತಂತ್ರನಾಗಿದ್ದು ಸ್ವತಂತ್ರನಾಗಿದ್ದು ಕೂಡ ಆ ಒಂದು ಕೀರ್ತಿ, ಆ ಒಂದು ಕೆಲಸವನ್ನು ನೀನೇ ಮಾಡಬಹುದಿತ್ತು. ಅದನ್ನು ನೀನು ನಿನ್ನ ಭಕ್ತರಿಗಾಗಿ ನೀನು ಮಾಡಿ ಭಕ್ತರ ಹೆಸರನ್ನು ಮುಂದೆ ತಂದು ಅಹಂ ಭಕ್ತ ಪರಾಧೀನ ಅಂತ ತೋರಿಸಿಕೊಟ್ಟು, ನಾನು ಅವರ ಮನೆ ಪಾಂಡವರ ಮನೆಯಲ್ಲಿ ಕುದುರೆಗಳ ತಾ ತೊಳೆದು ಪುಂಡರೀಕಾಕ್ಷ ಹುಲ್ಲು ತಂದ ಅಂತ ಹೂವು ತರುವರ ಮನೆಗೆ ಹುಲ್ಲು ತರುವ ಅಂತ ಪುರಂದಾಸರು ಕೂಡ ಹೇಳ್ತಾರೆ. ಎಲ್ಲರೂ ಭಗವಂತನ ಒಂದು ಲೀಲಾ ಮಹಿಮೆ, ಅದರ ಕೃಷ್ಣಾವತಾರದ ವರ್ಣನೆ, ಕೃಷ್ಣಾವತಾರದ ಮಹಿಮೆಗಳನ್ನು ಎಲ್ಲ ದಾಸರಾಯರು ಬಗೆ ಬಗೆಯಾಗಿ ಕೊಂಡಾಡ್ತಾರೆ. ಆ ರೀತಿ ಕೃಷ್ಣ ಒಂದೊಂದು ಚರ್ಯಗಳು ಅನುಭವಿಸತಕ್ಕಂಥದ್ದು, ಒಂದೊಂದು ಚರ್ಯಗಳು ಆಧ್ಯಾತ್ಮ ಚಿಂತನೆಗಳಿಗೆ ಒಳಪಡಿಸ್ಲಿಕ್ಕಂಥದ್ದು. ಆ ದೃಷ್ಟಿಯಿಂದ ನಾವು ಇನ್ನೊಂದು ದೃಷ್ಟಿಕೋನದಿಂದ ಕೂಡ ನಾವು ಈ ದಾಸರಾಯರ ಸುಳಾದಿಗಳನ್ನು ಅರ್ಥ ಮಾಡ್ಕೋಬೇಕು. ನಾನಿಲ್ಲಿ ಕೇವಲ ನಾನು ಮೇಲ್ನೋಟಕ್ಕೆ ಮಾತ್ರ ಹೇಳ್ತಾ ಇದ್ದೇನೆ ಹೊರತಾಗಿ ಒಳರ್ಥಗಳಿಗೆ ನಾನು ಇನ್ನೂ ಹೋಗಲಿಕ್ಕೆ ಸಾಧ್ಯ ಆಗಿಲ್ಲ, ಆಗೋದು ಇಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದರೆ ನನ್ನ ಯೋಗ್ಯತೆ ಕೂಡ ಅಷ್ಟೇ ಸೀಮಿತ. ಅದಕ್ಕೆ ಪರಿಪೂರ್ಣ ಸ್ವಾತಂತ್ರ್ಯ ಸರ್ವತ್ರ ಸಮಸ್ಥಿತ ಚರ್ಯಕ್ಕೆ ನಮೋ ನಮೋ ಅವಕಾಲ ಸುರದ್ರುಮ ನಾಮ ಗುರು ವಿಜಯ ವಿಠಲರೆಯ ಶರಣರಿಗೆ ಆವಾಸ ಸ್ಥಾನ ನೀನೆ. ನಿನ್ನ ಶರಣು ಬಂದವರಿಗೆ ನಿನ್ನ ಪಾದಗಳೇ ಅವರಿಗೆ ಆವಾಸ ಸ್ಥಾನ ಅಂತ ಅರ್ಥ. ಅಂದರೆ ಭಗವಂತನ ಪಾದ ಚಿಂತನೆ ಮಾಡಿ ಅವನ ಪಾದದ ಕಮಲದ ಮೇಲೆ ಬಿದ್ದಂಥ ಶರಣರನ್ನೇ ಅದೇ ಅವರಿಗೆ ಮನೆ ಅಥವಾ ಆವಾಸ ಸ್ಥಾನ. ಭಗವಂತನ ಒಂದು ಪಾದವೇ ನಮಗೆ ಆಸರೆ ಅಥವಾ ಅದರ ಹೊರತು ಬೇರೆ ಯಾವುದು ನಮಗೆ ಸಿಕ್ಕಲಿಕ್ಕಿಲ್ಲ. ಅದರಷ್ಟು ಒಂದು ಏನಂತಾರೆ ಪರಿಪಕ್ವವಾದ ಒಂದು ಆಶ್ರಯ ಸಿಗಬೇಕಾದ್ರೆ ನಮಗೆ ಕೇವಲ ಭಗವಂತನ ಪಾದ ಮಾತ್ರ. ಸುರದ್ರುಮ ನಾಮ ಅಂತ ಹೇಳ್ತಾ ಇದ್ದಾರೆ. ಸುರದ್ರುಮ ಅಂದರೆ ದೇವತೆಗಳ ಕಲ್ಪವೃಕ್ಷ ನೀನು, ಕಾಮಿತವನ್ನು ಕೊಡುವಂಥ ಕಲ್ಪವೃಕ್ಷ ನೀನು. ಅಂತಹ ಒಂದು ಗುರು ವಿಜಯ ವಿಠಲರೆಯ ನಿನ್ನ ಶರಣರಿಗೆ ಅಂದರೆ ನಿನ್ನ ಭಕ್ತರಿಗೆ ನೀನೇ ಆಧಾರನಾಗಿದ್ದೀಯ, ನೀನೇ ಆಶ್ರಯನಾಗಿದ್ದೀಯ, ನೀನೇ ಅವರಲ್ಲಿ ನಿಂತು ಅವರಲ್ಲಿ ಒಂದು ಬಲವನ್ನು ಕೊಡ್ತೀಯ. ಆ ಬಲವನ್ನು, ಕೀರ್ತಿಯನ್ನು, ಯಶಸ್ಸನ್ನು ನೀನೇ ಇತ್ತು ಅವರಿಗೆ ಒಂದು ಸ್ಥಾನವನ್ನು ಅಂದರೆ ಅರ್ಜುನನ ಗೆಲ್ಲಿಸಿದೆ ಅನ್ನೋ ಒಂದು ಇದರಿಂದ ಅರ್ಜುನ ಗೆಲ್ಲಲಿಕ್ಕೆ ಅರ್ಜುನ ಯಾರು, ಅರ್ಜುನ ಅಲ್ಲಿ ನೀನು ನಿಂತು ಈ ರೀತಿ ಕೆಲಸ ಮಾಡೋದ್ರಿಂದ ಕೂಡ ಆಯಿತು. ನಿನ್ನ ಔದಾರ್ಯತನ ಅಂದರೆ ಎಷ್ಟು ನಿನ್ನ ದೊಡ್ಡತನ ನೋಡಿ. ಜಗತ್ತಿನಲ್ಲಿ ನಮಗಿಂತ ಯಾರಾದರೂ ದೊಡ್ಡವರು ಯಾವುದಾದ್ರೂ ಒಂದು ಏನಾದರೂ ಮಾಡಿದರೆ ಅಯ್ಯೋ ಅದಕ್ಕಿಂತ ನಾನು ಮಾಡಬಲ್ಲೆ ಅನ್ನೋಷ್ಟು ನಮಗೆ ಸುಮ್ಮನೆ ಏನೂ ಇರೋದಿಲ್ಲ ನಮ್ಮ ಹತ್ರ ಅಂಥದ್ದು ನಾವು ಹೇಳ್ಕೋತೀವಿ. ಆದರೆ ಭಗವಂತ ಈ ಸಮಗ್ರವನ್ನು ತನ್ನ ಇದು ಅಧೀನದಲ್ಲಿ ಇಟ್ಕೊಂಡವನು ಎಲ್ಲ ಯಾವುದೋ ಭಕ್ತರಿಗಾಗಿ ಈ ರೀತಿ ಮಾಡ್ತಾ ಇದ್ದಾನೆ ಕಾರ್ಯ ಅಂದರೆ ಅವನ ಔದಾರ್ಯತನ ಎಷ್ಟು, ಉದಾರತನ ಎಷ್ಟಿದೆ. ಈ ಒಂದು ಚಿಂತನೆಯನ್ನು ಮಾಡೋದ್ರಿಂದ ನಮಗೂ ಆ ಉದಾರತನವನ್ನು ತಂದುಕೊಳ್ಬೇಕು ಅನ್ನೋ ಒಂದು ಹಿತನುಡಿ ಅಥವಾ ಸಮಾಜಕ್ಕೆ ಕೊಟ್ಟ ಒಂದು ಸಂದೇಶ ಕೂಡ ನಾವಿಲ್ಲಿ ಶೇಷದಾಸರದಲ್ಲಿ ಚಿಂತನೆ ಮಾಡ್ತಾ ಯಥಾಮತಿ ಯಥಾಯೋಗ್ಯತ ಈ ತ್ರಿವಿಡಿ ತಾಳದ ಅರ್ಥ ಚಿಂತನೆಯನ್ನು ಶೇಷದಾಸ ಅಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ, ಗುರು ರಾಘವೇಂದ್ರ.